ಹಾಯ್, ಹಲೋ, ನಮಸ್ಕಾರ. ಆರ್ ಎನ್ ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ರೂಪಿಣಿ ನಾಗ್. ಸ್ಯಾಂಡಲ್ವುಡ್ನ one and only power house, ಸದಾ ನಗುಮುಖದಿಂದ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹೇಳ್ತಾ ಸಖತ್ ಪವರ್ ಇಂದ ಕುಣಿತ ಎಲ್ಲರನ್ನ ಕುಣಿಸ್ತಾ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುತ್ತಾ ಬಂದವರು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಮಾರ್ಚ್ ಹದಿನೇಳು ಅಂದ್ರೆ ಸಾಕು, ಎಲ್ಲರ ಮನೆ ಮನಗಳಲ್ಲಿ, ಸ್ಟೇಟಸ್ ಸ್ಟೋರಿಗಳಲ್ಲಿ ಅಭಿಮಾನಿಗಳ ನೆಚ್ಚಿನ ಅಪ್ಪು ರಾರಾಜಿಸ್ತಾ ಇರ್ತಾರೆ. ಅಭಿಮಾನಿಗಳು ತಮ್ಮ ನೆಚ್ಚಿನ ದೇವರನ್ನ ಮೆರೆಸುವಂತಹ ಸುದಿನ ಇವತ್ತು. ಅಪ್ಪು ನಮ್ಮೊಂದಿಗೆ ಇಂದು ದೈಹಿಕವಾಗಿ ಇಲ್ಲದಿದ್ರು ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಲ್ಲಿ ನಮ್ಮ ಅರಸು ಎಂದೆಂದಿಗೂ ಅಮರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಭಿಮಾನಿಗಳಿಗೆ ಇಂದು ಯುವರತ್ನನ ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಅಣ್ಣಬಾಂಡ್ನ ಹುಟ್ಟುಹಬ್ಬಕ್ಕೆ ಜನಸಾಗರವೇ ಆ ನಗುವಿನ ಅರಸನ ದೇವಾಲಯಕ್ಕೆ ಹರಿದು ಬರ್ತದೆ. ಬಾಲನಟನಾಗಿ ಚಿತ್ರರಂಗ ಪ್ರವೇಶಿಸಿ ಪ್ರೀತಿಯ ಅಪ್ಪುವಾಗಿ ಜನಮಾನಸದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ಕನ್ನಡ ಚಿತ್ರರಂಗದ ಆಸ್ತಿ ನಮ್ಮ ಪವರ್ ಸ್ಟಾರ್. ಬೆಟ್ಟದ ಹೂವಾಗಿ ಅರಳಿ ನಮ್ಮೆಲ್ಲರೊಂದಿಗೆ ಮಿಲನವಾದ ನಮ್ಮ ಬಸವ ಪೃಥ್ವಿಯಲ್ಲಿ ವೀರ ಕನ್ನಡಿಗನಾಗಿ, ದಾನದಲ್ಲಿ ಅರಸುವಾಗಿ, ಬದುಕು ಎಂಬ ಚಕ್ರವ್ಯೂಹದಲ್ಲಿ ರಣವಿಕ್ರಮನಂತೆ ಹೋರಾಡಿ the one and only power house ಆಗಿ ರಾಜಕುಮಾರನಂತೆ ಜನಮಾನಸದಲ್ಲಿ ಉಳಿದ ನಮ್ಮ ಯುವರತ್ನ ನಟ ಸಾರ್ವಭೌಮ ಆ ಚಂದದ ನಗುವಿನ ದೊಡ್ಮನೆ ಹುಡುಗನಿಗೆ ಅಭಿಮಾನಿಗಳ ಮನಸ್ಸಿನಲ್ಲಿ ಸದಾ ಪ್ರೀತಿಯ ಅಭಿಯಾಗಿ ಉಳಿಯುವ ರಾಜರತ್ನನಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪರಮಾತ್ಮನಲ್ಲಿ ಲೀನವಾದ್ರೂ ಎಂದಿಗೂ ಹೊಳೆಯುವ ಎರಡು ನಕ್ಷತ್ರದಂತೆ ಆ ಚಲಿಸುವ ಮೋಡದಲ್ಲಿ ಆಕಾಶದಷ್ಟೇ ಪ್ರೀತಿಸುವ ಅಭಿಮಾನಿಗಳ ಮನಸ್ಸಿನಲ್ಲಿ ನಮ್ಮ ಅಪ್ಪು ಎಂದಿಗೂ ಅಮರ. ಮತ್ತೆ ರೀ ರಿಲೀಸ್ ಆದ ಚಿತ್ರವನ್ನ ಅದೇ ಹುರುಪಿನೊಂದಿಗೆ ಅದೇ ಜೋಶ್ನಲ್ಲಿ ಶಿಳ್ಳೆ ಚಪ್ಪಾಳೆಗಳನ್ನ ಹೊಡೆಯುತ್ತಾ ಆರಾಧಿಸುತ್ತಿರುವಂತಹ ಅಭಿಮಾನಿಗಳ ಮನಸ್ಸಿನಲ್ಲಿ ನಮ್ಮ ಅಪ್ಪು ಕನ್ನಡದ ರತ್ನ ಪುನೀತ್ ರಾಜ್ಕುಮಾರ್ ಅವರು ಎಂದಿಗೂ ಅಜರಾಮರ. ಮತ್ತೊಮ್ಮೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು power star. We miss you so much ಅಂತ ಹೇಳ್ತಾ ನಾನು ರೂಪಿಣಿ ನಾಗ್ ಸೈನಿಂಗ್ ಆಫ್. ಧನ್ಯವಾದ.